ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಗುರು ದತ್ತಾತ್ರೇಯರ ಜಯಂತಿಯ ಈ ಶುಭ ಮಹೋತ್ಸವಗಳು. ಗುರು ದತ್ತರು ಅಂದ್ರೆ ಜಗತ್ತಿಗೆ ಗುರುಗಳು ಅಂತ, ಅಂದ್ರೆ ಗುರುವಿಗೆ ಗುರುವಾಗಿರ್ತಕ್ಕಂಥವ್ರು. ಆದರೆ ಗುರುವಿನ ಮಾರ್ಗದರ್ಶನ ಇದ್ದಿದ್ರೆ ಯಾವುದು ಸಾಧ್ಯವಿಲ್ಲ. ಅಂತಹ ಗುರುಗಳನ್ನ ಪ್ರಾರ್ಥನೆ ಮಾಡ್ತಾ ಕೆಂಪೇಗೌಡರ ಬಗ್ಗೆ ನಾಡು ಕಟ್ಟಿದಂಥ ಇವತ್ತಿನ ದಿವಸ ನಾವು ನೀವೆಲ್ಲರೂ ಏನಾದ್ರು ಒಂದಷ್ಟು ಸುಖ ಸಂತೋಷ ನೆಮ್ಮದಿಯುತವಾಗಿ ಒಂದಷ್ಟು ಸುಂದರವಾದಂತಹ ಬದುಕು ಕಟ್ಕೊಳ್ಳಿಕ್ಕೆ ಅಣಿ ಮಾಡಿ ದಾರಿ ಮಾಡಿದ್ದಾರೆ ಅಂದ್ರೆ ಅದು ತಪ್ಪಲ್ಲ. ಅಂತಹ ಕೆಂಪೇಗೌಡರ ಬಗ್ಗೆ ಈ ವೇದಿಕೆಯಲ್ಲಿ ನಾನು ತಿಳ್ಕೊಂಡದ್ದು ನಾನು ಬಹಳ ಸಂತೋಷ ಪಡ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂದ್ರೆ, ನನ್ನ ಆತ್ಮೀಯರು ಅವರ ಹೆಸರು ಕೇಳಿದಾಗ ನಾನು ಕೃಷ್ಣಮೂರ್ತಿಯವರನ್ನು ಕೇಳಿದೆ, ಶೇಖ್ ಮಸ್ತಾನ್ ರವರು ಶೇಖ್ ಮಸ್ತಾನ್ ಶೇಖ್ ಮಸ್ತಾನ್ ಶೇಖ್ ಮಸ್ತಾನ್ ಒಂದಲ್ಲ ಅಂತ ಮೂರು ಬಾರಿ ಅವರ ಹೆಸರು ಕೇಳಿದೆ ನಾನು. ಆದರೂ ನಾಲ್ಕನೇ ಬಾರಿ ಶೇಖ್ ಮಸ್ತಾನ್ ಹೆಸರು ನನ್ನ ನಾಲ್ಗೆ ಮೇಲೆ ಹೊರಡಬೇಕಾದ್ರೆ ಒಂದು ಆಲೋಚನೆ ಬರ್ತಾ ಇತ್ತು. ಮೈಕು ನನ್ನ ಕೈಲಿ ಕೊಟ್ರೆ ಶೇಖ್ ಮಸ್ತಾನ್ ಹೆಸರನ್ನ ನಾನು ಹೇಗೆ ಸುಲಲಿತವಾಗಿ ಹೇಳಬಹುದು ಅಂತ. ಯಾಕೆಂದ್ರೆ ನಮ್ಮ Magadi ಕೆಂಪೇಗೌಡರ ಬಗ್ಗೆ, ರಣಬೈರೇಗೌಡರ ಬಗ್ಗೆ ಅಧ್ಯಯನ ಮಾಡಿ ಒಬ್ಬ ಹಿಂದೂವಾಗಿ ನಾನು ಮಾಡಬೇಕಾದಂಥದ್ದನ್ನ ಒಬ್ಬ ಮುಸ್ಲಿಂ ಬಾಂಧವನಾಗಿ ನಮ್ಮಲ್ಲಿ ಇದನ್ನ ಇಷ್ಟು ಅರ್ಥಗರ್ಭಿತವಾಗಿರ್ತಕ್ಕಂಥ ಅಂಶಗಳನ್ನು ತಂದಿದ್ದಾರಲ್ಲ, ಜೊತೆಗೆ ನಾವೆಲ್ಲರೂ ಸಹಿತ ಒಪ್ಪಿ ಒಂದು ಸ್ಥಾನದಲ್ಲಿ ಕೂಡಿಸಿ ಇನ್ನು ಮುಂದೆ ಇದನ್ನ ಇನ್ನಷ್ಟು ಚರಿತ್ರೆಯನ್ನ ನಿಲ್ಲುವಂತ ರೀತಿ ಮಾಡಿ ಅಂತ ಹೇಳಬೇಕಾದ್ರೆ ನನಗನ್ಸಿದ ಮಟ್ಟಿಗೆ ಸಂಸ್ಕಾರ ಎಂಬತಕ್ಕಂಥದ್ದು ಎಲ್ಲಿರುತ್ತೋ ಅಲ್ಲಿ ಗೌರವ ಸಿಗುತ್ತೆ. ಆ ಸಂಸ್ಕಾರ ಸಂಸ್ಕೃತಿ ಸಿಗಬೇಕಾದ್ರೆ ಅದಕ್ಕೆ ತಂದೆ ತಾಯಿಯ ಸರಿಯಾದ ಮಾರ್ಗದರ್ಶನ ಬೇಕಾಗತ್ತೆ. ಅಂತಹ ತಾಯಿಯ ಮಾರ್ಗದರ್ಶನದಿಂದಲೇ ಕೃಷ್ಣಮೂರ್ತಿರವರು ಅಂದು ಕಾಡ್ಗಲ್ಲಾಗಿದ್ದು ಇಂದು ವಿಗ್ರಹ ಆಗಿರೋದು. ಅಂದು ಕಾಡ್ಗಲ್ಲು, ಇಂದು ವಿಗ್ರಹ ಅದು. ಈ ವಿಗ್ರಹವಾದಂತಹ ಕೃಷ್ಣಮೂರ್ತಿಯವ್ರನ್ನ ಇವತ್ತಿಷ್ಟು ಜನ ಒಪ್ಪುತ್ತಾ ಇದ್ದಾರೆ ಅಂದ್ರೆ ಸಮಾಜಕ್ಕೆ ಬೇಕಾದಂತ ಮುಂದಿನ ಸತ್ಪ್ರಜೆಗಳಿಗೆ ಸರಿಯಾದ ಮಾರ್ಗದರ್ಶನ ಕೊಡುವಂತ ಒಂದು ಸುಂದರವಾದಂತಹ ಒಂದು ಎ ಕೆ ಜಿ ಒಂದು ಚಾನೆಲ್ನ ಹುಟ್ಟು ಹಾಕಿ ಆ ಚಾನೆಲ್ ಇಂದ ಒಳ್ಳೆಯ ಒಂದು ಸಾಂಸ್ಕೃತಿಕವಾದಂತಹ ಸೊಗಡನ್ನ ಕೊಡ್ತಿದ್ದಾರೆ ಅಂದ್ರೆ ಎಷ್ಟೇ ಆದ್ರೂ Magadi ಸೊಗಡು ಬೀರುವಂತಹ ಅವರೇಕಾಯಿ ಇರುವಂತಹ ಸೀಸನ್ ಅದು. ನಾನು ಅಲ್ಲಿ ಕೂತಾಗ ಇಲ್ಲಿ ಒಂದು ಆ ವೀಟಿನಲ್ಲಿ ನೋಡಿದೆ, Magadi ನಲ್ಲಿ ಅವರೇಕಾಯಿ ಬೆಳೆಗೆ ಎಷ್ಟು ಮಹತ್ವಿದೆ. ಆದ್ರೆ ಅವರೇಕಾಯಿ ಅಲ್ಲಿ ಬೆಳೆದಂತ ಒಂದು ಪ್ರಾಂತ್ಯದಲ್ಲಿ ಬೆಳೆದಂಥದ್ದನ್ನ ಮಾಡಿದ್ರೆ ರಕ್ತವರ್ಣ ಆಗತ್ತೆ ಅಂತ. ಅಂದ್ರೆ ದೈವದತ್ತವಾಗಿ ಪ್ರತಿಯೊಂದು ನಮ್ಮ ಭಾರತೀಯ ಹಿಂದೂ ಸನಾತನ ಧರ್ಮ ಅಥವಾ ಧರ್ಮದಲ್ಲಿರ್ತಕ್ಕಂಥ ಒಂದಷ್ಟು ಸಂಕೇತಗಳು, ಧರ್ಮದ ಸೂಕ್ಷ್ಮ ವಿಚಾರಗಳು ಒಂದು ಸಂಘಟನೆ ಮಾಡ್ತಕ್ಕಂಥದ್ದು, ಒಂದು ಗಡಿ ನಾಡು ಭಾಷೆ ಬಗ್ಗೆ ಮಾತಾಡ್ತಕ್ಕಂಥದ್ದು, ಅಥವಾ ಯಾವ್ದಾದ್ರು ಒಂದು ಸಾಮ್ರಾಜ್ಯವನ್ನು ಕಟ್ಟುವಂತಹದ್ದು, ಒಂದು ಸಾಮ್ರಾಜ್ಯ ಕಟ್ಟುವಂಥದ್ದು ಅಷ್ಟು ಸಾಮಾನ್ಯವಾದ ಮಾತಲ್ಲ. ಒಂದು ಕುಟುಂಬದಲ್ಲಿರ್ತಕ್ಕಂಥ ಗಂಡ ಹೆಂಡತಿ ಮಕ್ಕಳೇ ಇವತ್ತು ಅನ್ಯೋನ್ಯತೆ ಇಲ್ಲ. ಇವತ್ತು ಮದುವೆ ಆದ್ದು ನಾಳೆ ಬೆಳಿಗ್ಗೆ ಕೋರ್ಟ್ ಮುಂದೆ ಅಪ್ಲಿಕೇಶನ್ ಬರ್ತಾ ಇದೆ. ಅಂತಹದ್ರಲ್ಲಿ ಇಡೀ ಸಾಮ್ರಾಜ್ಯವನ್ನ ಮೆಚ್ಚುವಂತ ರೀತಿ ಮಾಡಿದಂತ ಕೆಂಪೇಗೌಡರ ಹೆಸರು ಇವತ್ತು ನಾಡಿನಾದ್ಯಂತ ದೇಶದಾದ್ಯಂತ ಇನ್ನಷ್ಟು ಮೆರೆಯುತ್ತದ್ರಲ್ಲಿ ಸ್ವಲ್ಪವೂ ಸಂದೇಹ ಇಲ್ಲ. ಅಂತಹ ನಿಟ್ಟಿನಲ್ಲಿ ಅಭಿನವ ಕೆಂಪೇಗೌಡರಾಗಿ ನಮ್ಮ ಕೃಷ್ಣಮೂರ್ತಿರವರು ಹಾಕಿದಂಥ ಈ ಹೆಜ್ಜೆ ಇದು ಶ್ಲಾಘನೀಯ, ಮೆಚ್ಚುವಂತಹದ್ದು. ಅವರಲ್ಲಿರ್ತಕ್ಕಂಥ ಸಾತ್ವಿಕತೆ, ಅವರಲ್ಲಿರ್ತಕ್ಕಂಥ ಪ್ರೀತಿ ವಿಶ್ವಾಸ, ಬಂಧುತ್ವ, ಬಾಂಧವ್ಯ, ನನಗನ್ಸುತ್ತೆ ಒಬ್ಬ ವ್ಯಕ್ತಿ ತಾನಿದ್ದದ್ದನ್ನ ತಾನು ಮರೆತು ಇನ್ನೊಂದು ಹೊಸ ಜೀವನವನ್ನು ಕಂಡುಕೊಂಡು ಹೊಸ ಬದುಕನ್ನು ಹೇಗೆ ಮಾಡಬಲ್ಲ, ಆ ಮಾಡಿದ್ರು ಕೃಷ್ಣಮೂರ್ತಿಯವರಂತೆ ಮಾಡ್ಲಿಕ್ಕೆ ಸಾಧ್ಯನಾ ಅಂತ. ಯಾಕೆಂದ್ರೆ ಮೊನ್ನೆ ನೇರ ಪ್ರಸಾರಕ್ಕೆ ಅವರು ನನ್ನ ಹತ್ರ ಬಂದಿದ್ರು. ಜೀ ಕನ್ನಡದ ನೇರ ಪ್ರಸಾರ ಮಹರ್ಷಿವಾಣಿ ಕಾರ್ಯಕ್ರಮಕ್ಕೆ ನನ್ನೊಂದಿಗೆ ಬಂದು ನಾವು ಮಾಡಿರುವಂತಹ ಕೃಷ್ಣ ಇವರು ಕೆಂಪೇಗೌಡರ ಬಗ್ಗೆ ಅವರ ಒಂದು ವಿಶೇಷವಾಗಿರ್ತಕ್ಕಂಥ ರೀತಿ ಒಂದಷ್ಟು ಚಿತ್ರಗಳನ್ನು ಮಾಡಿದ್ದೀವಿ, ಜೊತೆಗೆ ಬೆಟ್ಟ ಗುಡ್ಡಗಳ ಬಗ್ಗೆ ಅವರ ಒಂದು ಸಂಶೋಧನೆ ಏನಿದೆ ಅದನ್ನು ನಾವೆಲ್ಲವೂ ನೋಡ್ತಾ ಇದ್ದೀವಿ, ಇದು ನೀವು ನೋಡಿ ಅಂದಾಗ ನಾನು ಆಸ್ಥಾನದಲ್ಲಿ ಕೂತ್ರೆ ನನ್ನ ತಳಕ್ ಕೂತ್ಕೊಂಡು ಇದೆಲ್ಲವನ್ನು ನೋಡಿ ಅಂದಾಗ ಆ ವ್ಯಕ್ತಿಯಲ್ಲಿರ್ತಕ್ಕಂಥ ಇನ್ನೆಂತಹ ಒಂದು ದೊಡ್ಡ ಗುಣನಪ್ಪ ಅಂತ ನನಗನ್ನಿಸ್ತು. ಯಾವತ್ತೂ ಅಷ್ಟೇ, ನಾನು ನಂದು ಎಂಬತಕ್ಕಂಥದ್ದು ಮರೆತ್ರೇನೆ ಮನುಷ್ಯನಿಗೊಂದು ಸ್ಥಾನಮಾನ. ಅದನ್ನೇ ಗುರು ಹಿರಿಯರು ಹೇಳಿರ್ತಕ್ಕಂಥದ್ದು. ಹಾಗಾಗಿ ಅವರಲ್ಲಿರ್ತಕ್ಕಂಥ ಈ ದೊಡ್ಡ ಗುಣ, ನಿಮ್ಮೆಲ್ಲರ ಹೃದಯದಲ್ಲೂ ಸಂಪಾದನೆ ಮಾಡ್ಕೊಂಡಿರ್ತಕ್ಕಂಥ ಈ ಪ್ರೀತಿ ವಿಶ್ವಾಸ, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಈ ಮುತ್ತು ರತ್ನಗಳು. ಒಂದು ಕಡೆ ಸಂಜಯ್ ನೋಡೋದಕ್ಕೆ ಚಿಕ್ಕದ ಗಡ್ಡ ಬಿಟ್ಟರು ನನಗಿನ್ನ ಜೋರು ಪತಾಕೆ ಹಾರಿಸುವಂಥವ್ರು, ಇನ್ನ ಪಕ್ಕದಲ್ಲಿರ್ತಕ್ಕಂಥವ್ರು ಧರ್ಮ, ಹೆಸರಿಗೆ ಧರ್ಮನಾದ್ರೂ ಆಕಾರದಲ್ಲಿ ಇನ್ನೊಂದು ಮಹಾಧರ್ಮವೇ. ಇನ್ನ ಹೀಗೆ ಹೇಳ್ತಾ ಹೊರಟ್ರೆ ಈ ಭಾಗದಲ್ಲಿ ಸಾಕಷ್ಟು ಜನ ಇದ್ದಾರೆ. ಶಿವಕುಮಾರ್ ಅವರು ರಾಜ್ಯ ಹೊರರಾಜ್ಯ ದೇಶ ವಿದೇಶಗಳಲ್ಲಿ ಕನ್ನಡಾಂಬೆಯ ಪತಾಕೆಯನ್ನು ಹಾರಿಸಲಿಕ್ಕೆ ಅವರು ಮುಂದೆ ಹೋಗ್ತಿರ್ತಾರೆ. ಹಾಗೆ ನಟಿಯರಿದ್ದಾರೆ, ಕಲಾವಿದರಿದ್ದಾರೆ, ಕಲಾ ಪ್ರೋತ್ಸಾಹಕರಿದ್ದಾರೆ, ರಾಜಕೀಯ ಗಣ್ಯ ವ್ಯಕ್ತಿಗಳಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರಿಗೂ ಸಹಿತ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಸಮಯ ಬಹಳ ಮುಖ್ಯ, ಜೊತೆಗೆ ಅಮೂಲ್ಯವಾದ ಸಮಯ. ನಾವು ಏನಾದ್ರು ಒಂದು ಐದು ನಿಮಿಷ ವೇದಿಕೆ ಮೇಲೆ ಕೂತರು ಆ ಕೂತಷ್ಟು ಕಾಲ ಸಹಿತ ಕೆಂಪೇಗೌಡರ ಬಗ್ಗೆ ತಿಳ್ಕೊಳ್ಬೇಕಾಗಿದೆ. ನಾನು ನನ್ನ ಕಾರ್ಯಕ್ರಮದಲ್ಲಿ ಇನ್ನಷ್ಟು ವಿಚಾರಗಳನ್ನ ನಾನು ಮಂಡಿಸಬೇಕಾದ್ರೆ ಕೆಂಪೇಗೌಡರ ಬಗ್ಗೆ ನಮ್ಮ ಶೇಖ್ ಮಸ್ತಾನ್ರವರು ಇಷ್ಟು ಅಧ್ಯಯನ ಮಾಡಿದ್ದಾರೆ ಅಂದ್ರೆ, ನಾನು ಬ್ರಾಹ್ಮಣ ಆದ್ರೂ ಶೇಖ್ ಮಸ್ತಾನ್ರವ್ರು ಏನ್ ಮಾಡಿದ್ರು ಕನಿಷ್ಠ ಪಕ್ಷದಲ್ಲಿ ಒಂದು ಸಾಸಿವೆ ಕಾಳಷ್ಟು ನಾನು ಮಾಡಬೇಕು, ಅದನ್ನ ಸಮಾಜಕ್ಕೆ ತೋರಿಸಬೇಕು ಎಂಬತಕ್ಕಂಥ ಚಿಂತನೆ ನನಗೀಗ ಅಲ್ಲಿ ಹುಟ್ಟುತ್ತಾ ಇದೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ.